ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ, ನೀವು ಮಾಡ್ತಾ ಇರೋಂಥ ಒಂದು ಸಣ್ಣ ತಪ್ಪಿನಿಂದ ಬರಬೇಕಾಗಿರೋಂಥ ದುಡ್ಡು ಬರ್ತಾ ಇಲ್ಲ, ಗೊತ್ತಲ್ಲ? ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋನ ಮಾಡ್ಕೊಳ್ಳಿ. ನೋಡಿ, ನಾವು ಮಾಡುವಂಥ ಒಂದು ಸಣ್ಣ ತಪ್ಪಿನಿಂದ ಬರಬೇಕಾಗಿರುವಂಥ ದುಡ್ಡು ಬರ್ತಾ ಇಲ್ಲ. ನೋಡಿ, ದುಡ್ಡಿನ ಒಂದು ಗುಣ ಏನು ಅಂತ ಅಂದ್ ಗೊತ್ತಾ? ಲಕ್ಷ್ಮಿ ಭಾಳಷ್ಟು ಜನ ಏನಕ್ಕೆ ತುಂಬ ಶ್ರೀಮಂತರಾಗಿ ಬರ್ತಾ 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 ಬಡವರಾಗ್ಬಿಡ್ತಾರೆ ಅಂತ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಯಾಕೆ ಅಂತಂದರೆ ಇವ್ರೇನು ಮಾಡ್ತಾರೆ, ಲಕ್ಷ್ಮಿ ಒಲ್ದಿರೋದನ್ನು ಇವ್ರಿಗೆ ಬಂದಿರೋಂಥ ದುಡ್ಡನ್ನು ಬೇರೆಯವ್ರಿಗೆ ಕೊಟ್ಬಿಡ್ತಾರೆ. ಅದು ಲಾಭಕ್ಕೋ ಹೆಸ್ರಿಗೋ ಕಿತ್ತು ಅದಲ್ಲ, ಬೇರೆಯವರು ಕರ್ಮವನ್ನು ಕೊಡೋಕ್ಕಳಿಗೆ ಕೊಟ್ಬಿಡ್ತಾರೆ. ನೋಡಿ, ಭಗವಂತ ಏನಂತಂದರೆ ನಿಮ್ಮ ಕರ್ಮ ಅನುಭವಿಸಲೇಬೇಕು ಅಂತ ಇರುತ್ತೆ. ಏನು ಹೇಳಿ, ಒಂದು ಕರ್ಮವನ್ನು ಅನುಭವಿಸಲೇಬೇಕು ಅಂತ ಇರುತ್ತೆ. ಆದರೆ ನೀವೇನು ಮಾಡ್ತೀವಿ, ತುಂಬ ನಮಗೆ ಹುಷಾರಿಲ್ಲ ಕೊಡೋದು, ಅವ್ನಿಗೆ ಹುಷಾರು ಚೆನ್ನಾಗಾಗ್ಬಿಡ್ತಾನೆ, ಅವ್ನು ಟ್ರೀಟ್ಮೆಂಟ್ ತೊಗೊಂಡು ನಿಮ್ಗೆ ಹುಷಾರು ತಪ್ಪುತ್ತೆ. ಅಯ್ಯೋ ಸರ್, ನನಗೆ ಮನೆ ಕಟ್ಟೋಕ್ಕೆ ದುಡ್ಡಿಲ್ಲ, ಮನೆ ಕೊಡಿ. ಅವ್ರ ಮನೆ ಕೊಟ್ಟಕ್ಕೆ ನೀವು ಕೊಡ್ತೀವಿ, ನಿಮ್ಮ ಮನೆ ಕಟ್ಟೋಕ್ಕಾಗಲ್ಲ. ನಿಮ್ಮ ಮನೆ ಕಟ್ಟಬೇಕಾದ್ರೆ ದುಡ್ಡು ಶಾರ್ಟೇಜ್ ಆಗುತ್ತೆ, ಅಥವಾ ಮನೆ ಅರ್ಧಂಬರ್ಧ ನಿಂತೋಗ್ಬಿಡುತ್ತೆ. ಇನ್ಯಾರಿಗೋ ಹುಷಾರಿಲ್ಲ ಅಂತ ನೀವು ದುಡ್ಡು ಇಸ್ಕೊಂಡು ಹೋಗ್ತಾರೆ, ಅವ್ರಿಗೆ ಹುಷಾರು ಚೆನ್ನಾಗಿ ನಿಮ್ಮ ಕಡೆಯವ್ರಿಗೆ ಹುಷಾರು ತಪ್ಪಿಡುತ್ತೆ. ಈ ಒಂದು ತಪ್ಪುಗಳು ಏನಾಗ್ತಾ ಬರುತ್ತೆ, ಇದು ದೊಡ್ಡ ತಪ್ಪಾಗಿ ದೊಡ್ಡ ಕರ್ಮ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಭಗವಂತ ಏನು ಮಾಡ್ತಾನೆ ಅಂತ ನಿಮ್ಮ ಕರ್ಮ ಅನುಭವಿಸ್ಬೇಕು ಅಂತ ಇರುತ್ತೆ. 1 kg 10 kg ತೂಕ ಕೊಟ್ಬಿಡ್ತಾನೆ, ನೀನು ಶಿಕ್ಷೆ ತಗೊಳಪ್ಪ ಅಂತ, ಒತ್ಕೊಂಡು ನಿಂತಿರೋ ತಲೆ ಮೇಲೆ ಅಂತ. ಆ ಭಾರವನ್ನು ನೀವೇನು ಮಾಡ್ತೀರಾ? ಅವನು ಎಲ್ಪ್ ಮಾಡ್ತಾನೋ ಅಥವಾ ಸಹಾಯ ಮಾಡ್ತಾನೋ ಅಥವಾ ಏನೋ ಮಾಡ್ತಾನೋ, ಆ ಭಾರವನ್ನು ನೀವು ಎತ್ಕೊಂಡ್ರೆ ಒಂದು ಅವನ ತಲೆ ಮೇಲೆ ಇರಬೇಕು, ಇಲ್ಲದೆ ನಿಮ್ಮ ತಲೆ ಮೇಲೆ ಇರಬೇಕು ಕಲ್ಲು, ನೀವು ತಲೆ ಮೇಲೆ ಎತ್ಕೋತೀರಾ ಅಂತ. ಸೊ ಇಂಡೈರೆಕ್ಟಾಗಿ ಇದು ಎಫೆಕ್ಟ್ ಆಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ? ಅಂದರೆ ಕರ್ಮ ಹೋಗ್ಬೇಕಲ್ಲ, ಅಲ್ಲಿರ್ಬೇಕು, ಇಲ್ದರೆ ಇಲ್ಲಿರಬೇಕು. ಅದಲ್ಲ, ನೀವೇ ಶಕ್ತಿಯಾಗಿದ್ದೀರ ಹಂಗನ್ಬಿಟ್ಟು ಅವನು ಹತ್ತಲ್ಲ 20 50 kg ಎತ್ಕೊ ಹಂಗೆ ಎತ್ತೋ ಕೆಪಾಸಿಟಿ ಇದೆ, ಕೆಪಾಸಿಟಿ ಇರುತ್ತೆ, ದಪ್ಪಗೆ ಎತ್ತರ ಉದ್ದಗಿರ್ತೀರ. ಹಂಗನ್ಬಿಟ್ಟು ಅವನ 10 kg ನೀವು ಯಾಕೆ ತಲೆ ಬೇಡ, 5 kg ಆದರೆ ಸುಮ್ಮನೆ ಕಂಟಿನ್ಯೂಸ್ ಆಗಿ ಯಾಕೆ ಒತ್ಕೋತೀರಾ? ಸೊ ಅದಕ್ಕೆ ನೀವು ದುಡ್ಡನ್ನು ಕೊಡಬೇಡಿ, ಗೊತ್ತಿತ್ತಲ್ಲ? ಭಾಳಷ್ಟು ಚೆನ್ನಾಗಿ ಗೊತ್ತಿಲ್ಲದೆ ಲೇವಾದೇವಿ ಮಾಡ್ತಾರೆ, ಗುರುಗಳೇ ನಮಗೆ ಅದೇ ಆಧಾರ, ಅದೇ ನಮಗಿದು ಅಂತ. ಆ ಆಧಾರ ಸರಿ, ಆದರೆ ಕರ್ಮಗಳು ಬಂದ್ಬಿಟ್ರೆ ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ನೀವು ಬಿಸ್ನೆಸ್ಸನ್ನು ಮಾಡಿ, ಗೊತ್ತಾಯ್ತಲ್ಲ? ಅವ್ರಿಗೆ ಸಾಲ ಮತ್ತು ಯಾರು ಕೊಡೋರು? ಅವ್ರ ಕಷ್ಟ ಇದೆ, ಬ್ಯಾಂಕಲ್ಲಿ ತಗೋತಾರೆ. ಏನು ಹೇಳಿ, ಬ್ಯಾಂಕಲ್ಲಿ ತಗೋತಾರೆ. ಇಲ್ವಾ ನೀವು ಕೊಡ್ತೀರ, ಸಹಾಯ ಮಾಡಿ, ಬೇಡ ಅಂತಲ್ಲ. ದಾನ ಅಂತ ಕೊಟ್ಬಿಡಿ, ಮರ್ತು ಬಿಡಿ. ಮತ್ತೆ ಅದನ್ನು ನೀವು ಸಾಲದ ರೂಪ, ಬಡ್ಡಿ ರೂಪದಲ್ಲಿ ಅಥವಾ ಸಾಲದ ರೂಪದಲ್ಲಿ, ಕಂತಿನ ರೂಪದಲ್ಲಿ ತಗೋತು ಅಂತಂದರೆ ಕರ್ಮ ಆಗ್ತಾ ಬರುತ್ತೆ. ಸಣ್ಣ ತಪ್ಪು. ನೀವೇನು ಮಾಡ್ತೀರಾ, ನೀವು ಅವ್ರು ಹೊಗಳ್ತಾರೆ ಅಂತನೋ ಅಥವಾ ಅವ್ರು ನನ್ನ ಎಲ್ಲಿ ದೂರ ಆಗಿಬಿಡ್ತಾರೆ ಅಂತನೋ ನೀವು ಸಾಲ ಕೊಟ್ಬಿಡ್ತೀರಾ. ಕೊಟ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ. ಅದು ಅವ್ರು ವಾಪಸ್ ಕೊಡ್ಲೂಬೋದು, ಕೊಡಲಿಲ್ಲ ಅಂತಂದರೆ ದೊಡ್ಡ ನಷ್ಟ. ಅಕಸ್ಮಾತ್ ಕೊಡ್ಬೋದು, ಕೊಟ್ಟ ಕರ್ಮ ಇರ್ತದಲ್ಲ, ಅದು ನಿಮ್ಮ ಹತ್ರನೇ ಇರ್ತದೆ, ಅವ್ರಿಗೆ ಹೋಗಲ್ಲ ಅದು. ದಾನ ಅಂತ ಕೊಟ್ಬಿಟ್ರೆ ಮುಗ್ದೋಯ್ತು, ಅವನ ಕರ್ಮ ಕಳಿಯುತ್ತೆ. ಬಟ್ ಅವ್ನು ನೀವು ವಾಪಸ್ ಇಸ್ಕೋತಿರಲ್ಲ. ಈಗ ಅವನ ಕಲ್ಲನ್ನು ಏನಂತಂದರೆ, ಅವನು ದುಡ್ಡು ಕೊಟ್ರಿ, ಅವನು ಬಗೆಹರಿಸ್ಕೋತಾ ಆ ಕಲ್ಲು ನಿಮ್ಮ ಹತ್ರ ಬಂತು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂದರೆ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಮನೆ ಇಟ್ಟು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ. ಸಾಲ ಪಟ್ಟಂತ ತೀರೋಗ್ಬಿಡ್ತದೆ. 6 ತಿಂಗಳು ವರ್ಷದಲ್ಲಿ ಅದು ಎಂಥದ್ದೇ ಕೋಟಿ ಸಾಲ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ. ಗೊತ್ತಲ್ಲ? ಇಂಥ ಅದ್ಭುತವಾದಂಥ ಒಂದು ಯಂತ್ರ. ಈ ಯಂತ್ರವನ್ನು ನಿಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀ ದೇವಿನ ಮನೇಲಿ ನೆಲೆಸ್ತಾ ಹಾಗೆ. ಇದಕ್ಕೆ ಮುಟ್ಟುಕಟ್ಟು ಚಟ್ಟು ಮಡಿ ಮೇಲಿಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ. ಅದ್ಭುತವಾದಂಥ ಒಂದು ಯಂತ್ರ ಇದು. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳೋದಕ್ಕಾಗೋಂಥದ್ದು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಜೀವನದಲ್ಲಿ ಒಮ್ಮೆ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಳ್ಳಿ, ನಿಮ್ಮ ಎಲ್ಲ ಸಂಪೂರ್ಣವಾದಂಥ ಒಂದು ಸಮಸ್ಯೆಗಳು ಬಗೆಹರಿದು ಹೋಗ್ಬಿಡ್ತದೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಇದು ಯಂತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದು ಆಗ್ತಾ ಬರುತ್ತೆ. ಮತ್ತು ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಪ್ರತಿ ತಿಂಗಳು ವಿಶೇಷವಾದಂಥ ಒಂದು ಪುಣ್ಯಕ್ಷೇತ್ರ ದರ್ಶನ ಇರುತ್ತೆ. ನಾವು ಸ್ವತಃ ಒಂದು ಆಧ್ಯಾತ್ಮ ಪಯಣ ಅಂತ ಮಾಡ್ತಾಯಿದ್ವಿ. ಮುಂದಿನ ತಿಂಗಳು ಕೇರಳಕ್ಕೆ ಹೋಗ್ತಾಯಿದ್ದೀವಿ, ಅದೇ ಮುಂದಿನ ತಿಂಗಳು ಕಾಮಾಖ್ಯಗೆ ಹೋಗ್ತಾಯಿದ್ದೀವಿ, ಮತ್ತು ಪುರಿ ಜಗನ್ನಾಥ ಒಂದು ಯಾತ್ರೆಗೆ ಹೋಗ್ತಾಯಿದ್ದೀವಿ. ಆ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಶನವನ್ನು ಮಾಡ್ಕೊಳ್ಳಿ, ನಿಮ್ಮ ಜನ್ಮ ಪಾವನ ಆಗ್ಬಿಡ್ತದೆ. ಗೊತ್ತಲ್ಲ? ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅದು ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವ್ಯವಸ್ಥೆ ಪ್ರತಿಯೊಂದು ನಮ್ಮದೇ ಇರುತ್ತೆ, ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಇರುತ್ತೆ. ಆ ಆಧ್ಯಾತ್ಮ ಪಯಣಕ್ಕೆ ನೀವೆಲ್ಲ ಭಾಗಿಯಾಗಿ ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕೊಟ್ಟಿರೋಂಥ ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ. ನಿಮ್ಮದು ಎಲ್ಲ ರೀತಿಯಂಥ ಒಂದು ಸಂಪೂರ್ಣ ಜವಾಬ್ದಾರಿ ನಮ್ಮದು. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದಲ್ಲಿ ಸಂತೋಷವಾಗಿರೋದಕ್ಕೆ ಆಧ್ಯಾತ್ಮ ಪಯಣ, ಭಗವತ್ ಚಿಂತನೆ ಮತ್ತು ಭಗವಂತನ ಒಂದು ದರ್ಶನ. ಗೊತ್ತಲ್ಲ? ಇದು ವಿಶೇಷವಂಥ ಒಂದು ವಿಚಾರ. ನೀವೇನು ಮಾಡ್ತೀರಾ, ದಾನ ಕೊಟ್ಬಿಟ್ರೆ ದಾನದಲ್ಲಿ ಒಂದು ಶಕ್ತಿ ಇರುತ್ತೆ, ಕಳ್ಕೊಳ್ಳೋಂಥ. ದಾನ ಅಂದರೆ ಏನು? ಕಳ್ಕೊಳ್ಳೋವಂಥದ್ದು ಅಂತ.
ದಾನ ಅಂದರೆ ಹೆಸರು ಏನು, ನಿಮ್ಮ ಹತ್ರ ಇದೆ, ಅದನ್ನು ಕಳ್ಕೊತೀರಾ. ಸೊ ನೀವೇನು ಮಾಡ್ತೀರಾ, ಆ ದಾನ ಕೊಟ್ಬಿಡ್ತು ಅಂದರೆ ಅವನ ತಲೆ ಮೇಲಿರೋ ಕಲ್ಲನ್ನ ಎತ್ತಿ ಕೆಳಗಡೆ ಹಾಕ್ತೀರಾ ನೀವು. ಬಟ್ ನೀವು ಅದು ಸಾಲ ಕೊಡ್ತೀರಾ ಅಂದ್ಕೊಳ್ಳಿ, ಸಾಲ ಕೊಡೋದು ವ್ಯವಹಾರ ಮಾಡ್ತೀರಾ, ಆ ಕಲ್ಲನ್ನು ನೀವೇನು ಮಾಡ್ತೀರಾ, ನೀವು ಹೊತ್ಕೋತೀರಾ. ಕೆಳಗಡೆ ಬೀಳಿಸಿರ್ತೀರ ಕಲ್ಲನ್ನ, ಮತ್ತೆ ನೀವು ಹೊತ್ಕೊಂಡಂಗೆ ಅದು ನಿಮ್ಮ ಕರ್ಮ ಬಂತಲ್ಲ, ಅದು ಅಲ್ಲಿರಬೇಕು ಇಲ್ಲದ್ರೆ ಇಲ್ಲಿರ್ಬೇಕು, ಅವನ ಹತ್ರ ಇರಬೇಕು, ನಿಮ್ಮ ಹತ್ರ ಇರಬೇಕು. ದುಡ್ಡನ್ನು ಕೊಟ್ಟು ಅವನೇನು ಮಾಡ್ತೀರಾ, ನಿಮ್ಗೆ ಬಗೆಹರಿಸ್ಕೊಡ್ತೀರಾ. ಬಟ್ ಆ ಕರ್ಮ ಎಲ್ಲೋಗುತ್ತೆ, ಅವನು ಅನುಭವಿಸ್ಬೇಕು ಅಂತ ದೇವ್ರು ಬರೆದ್ಬಿಟ್ಟಿರ್ತಾನೆ. So this is a matter. ನೀವು ಮಾಡುವಂಥ ಒಂದು ಸಣ್ಣ ತಪ್ಪು, ಅಯ್ಯೋ ತುಂಬ ಕಷ್ಟ ಅಂತ ಬಂದ, ತುಂಬ ನಮ್ಮ ಕಷ್ಟ ಅವನು, ತುಂಬ ಇದು ನಾವು ಕೊಟ್ಬಿಟ್ಟೆ ಅವ್ನು ಕೊಡ್ತಾನೆ ಇಲ್ಲ. ಅವನು ಗೊತ್ತು ನೀವು ಬಕ್ರ ಅಂತ. ನೀವು ಪೊಲೀಸ್ ಕೇಸ್ಗೆ ಹೋಗ, ಸ್ಟೇಷನ್ಗೆ ಮೆಟ್ಲೆ ಎತ್ತಿರಲ್ಲ, ಕೇಸ್ ಹಾಕಲ್ಲ, ರೌಡಿಸಮ್ ಮಾಡಲ್ಲ, ಮನೆ ಹತ್ರ ಜಗಳ ಅದೆಲ್ಲ ಮಾಡೋಂಗೂ ಇಲ್ಲ ರೂಲ್ಸ್ ಪ್ರಕಾರ. ನೀವು ಚೆಕ್ ಇಸ್ಕೊಳ್ಳಲ್ಲ, ಚೆಕ್ ಕೊಟ್ಟಿರಲ್ಲ, ಚೆಕ್ ಇಸ್ಕೊಂಡಿದ್ದು ಫೇಕ್ ಚೆಕ್ ಕೊಟ್ಟಿರ್ತಾನೆ, ಗೊತ್ತೈತಲ್ಲ. ಯಾರ್ದೋ ಚೆಕ್ ಪಕ್ಕದ ಮನೆ ಚೆಕ್ ತಗೊಬಂದು ಕೊಟ್ಬಿಟ್ಟಿರ್ತಾನೆ, ತಗೊಳ್ಳಿ ನೀವು ಒಂದು ನನಗೆ 1 ಲಕ್ಷ ನೀವು ಸಾಲ ಇಸ್ಕೊತಾನೆ ಅಂದ್ಕೊಳ್ಳಿ, 10 ಲಕ್ಷ ತಗೊಳ್ಳಿ ನೀವು ಬರ್ಕೊಟ್ಟು ನೀವು ಖುಷಿಯಾಗ್ಬಿಡ್ತೀರ. ಆ ಚೆಕ್ ಅವಂದೇ ಅಂತ ಏನು ಗೊತ್ತು, ಬಟ್ ಅದ್ರ ಮೇಲೆ ಹೆಸರೆಲ್ಲ ಇರ್ತದೆ, ಅದನ್ನು ಕೂಡ ಎಷ್ಟೊಂದು ಜನ ಗಮನಿಸಿರಲ್ಲ. ಅದು ಇನ್ನೂ ಕೆಲವೊಂದು ಹೆಸರಿರಲ್ಲ, ಬರೀ ಅಕೌಂಟ್ ನಂಬರ್ ಮಾತ್ರ ಇರ್ತದೆ. ಬಟ್ ಇವಂದೋ ಅಲ್ವೋ ಅಂತ ಅದನ್ನು ಕೂಡ ಕನ್ಫರ್ಮ್ ಮಾಡ್ಕೊಂಡಿರಲ್ಲ. ಅಕಸ್ಮಾತ್ ಚೆಕ್ ಇದ್ದರೂ ಕೂಡ ನೀವು ಹೋಗಿ ಕೇಸ್ ಹಾಕ್ತೀರ ನೀವು, ಅವ್ನು ಇನ್ನೊಂದು ಕೇಸ್ ಹಾಕ್ತಾನೆ, ಹೊಡೆದ ಬಡ್ದ ಹಿಂಸೆ ಕೊಟ್ಟ. ಹೌದು ಸ್ವಾಮಿ, ಒಂದ್ಸರಿ ಏನಾಗೋಯ್ತು ಅಂತಂದರೆ, ಯಾರೋ ಸಾಲ ಕೊಟ್ಟಿದ್ದಾನೆ, ಸಾಲ ಕೊಟ್ಬಿಟ್ಟು 2 ಲಕ್ಷನೋ 3 ಲಕ್ಷ 3 ಲಕ್ಷ ಕೊಟ್ಟಿದ್ದಾನೆ, ಇವನು ಚೆಕ್ಕು ಕೊಟ್ಟಿದ್ದಾನೆ. ಇವನೇನು ಮಾಡೋ, ಕೊಟ್ಟ ಕೇಳ್ದ ಕೊಡಲಿಲ್ಲ, ಅದಕ್ಕೇನು ಮಾಡಿದೆ ಕೇಸ್ ಹಾಕ್ಬಿಟ್ಟ ಕೊಟ್ಟಿರೋಂಥವನು, ಸಾಲ ಕೊಟ್ಟಿರೋ. ಇವನೇನು ಮಾಡ್ಬಿಟ್ಟ, 3 ಲಕ್ಷ ಕೊಟ್ಟಿದ್ದಕ್ಕೆ 10 ಲಕ್ಷ ಅಂತ ಬರ್ಕೊಂಡು ಚೆಕ್ ಕೊಟ್ಬಿಟ್ಟ. ಚೆಕ್ ತೊಗೊಂಡು ಕ್ಯಾಶ್ ಹೋಗೋ ಅದನ್ನು ಬೌನ್ಸ್ ಮಾಡಿಬಿಟ್ಟು ಕೇಸ್ ಹಾಕ್. ಅವನು ಹೇಳ್ದ, ನೀವು ಬೇಡ ಕೇಸ್ ಹಾಕ್ಬೇಡ, ನಂಗೆ ತುಂಬ ಕಷ್ಟ ಇದೆ ಏನೋ ಒಂದು ಹೇಳ್ದ, ಅವನು ಆದರೂ ಕೇಳಿದ್ರೆ ಕೇಸ್ ಹಾಕ್ಬಿಟ್ಟ. ಅವನೇನು ಮಾಡ್ದ, ಇವನೇನು ಮಾಡ, ಮನೆ ಹತ್ರ ಬಂದ, ಹೊಡೆದ, ನನಗೆ ಕೊಲೆ ಪ್ರಯತ್ನ ಮಾಡ್ದ, ಅದು ಮಾಡ್ದ, ಇದು ಮಾಡ್ದ, 28 ಕೇಸ್ ಹಾಕ್ಬಿಟ್ಟ ಅವನು. ಕೊನೆಗೆ ಕೋರ್ಟ್ ಕರೆಸಿದಾಗ ಕೇಳಿದ್ರು, ಹೌದು ಸ್ವಾಮಿ, ನಾನು ಈಸ್ಕೊಂಡಿರೋದಂತೂ ಮೂರಲ್ಲಿ 10 ಲಕ್ಷನೇ ಈಸ್ಕೊಂಡಿರೋದೇ ಹೌದು ಸತ್ಯ, 3 ಲಕ್ಷನ ಕೊಟ್ಟಿದ್ದು ಬಟ್ 10 ಲಕ್ಷ ಈಸ್ಕೊಂಡಿದ್ದೀನಿ ಅಂತ ಕೊಟ್ಟರೆ, ಹೌದು ಹಾಕೊಳ್ಳಿ, ನಾನು ಅದನ್ನು ಬಗೆಹರಿಸ್ಕೋತೀನಿ, ಅಥವಾ ಅದು ನೀವೇನು ಕಾನೂನು ಪ್ರಕಾರ ನೀವು ಕ್ರಮ ತೊಗೋತೀರ ತೊಗೊಳ್ಳಿ, ಬಟ್ ಅದಕ್ಕೋಸ್ಕರ ನೀವು ನಾನು ಕೊಲೆ ಮಾಡೋಕ್ಕೆ ಬಂದುಬಿಟ್ರೆ ನಾನೇನು ಮಾಡಲಿ? ಈ ಕೇಸು ದುಡ್ಡು ಕೊಟ್ಟಿರೋ ಕೇಸು ವೀಕ್ ಆಯಿತು, ಇವನು ಕೊಟ್ಟಿರೋ ಕೇಸು ಸ್ಟ್ರಾಂಗ್ ಆಯಿತು. ಕೊನೆಗೆ ಅರೆಸ್ಟ್ ವಾರೆಂಟ್ ಬಂತು, ಅವನು ಬೇಲ್ ತೊಗೊಳಕ್ಕೆ 2 ಲಕ್ಷ ಖರ್ಚಾಯಿತು ಅವನಿಗೆ, 2-2.5 ಲಕ್ಷ. ಅದು ಕೇಸ್ ನಡೀತಾ ಇದೆ. ಏನೇನೋ ಆಗ್ಬಿಡ್ತದೆ. ದುಡ್ಡು ಈಸ್ಕೊಂಡು ಕೊಡಬಾರ್ದು ಅಂತ ನೋಡಿ, ದುಡ್ಡು ಬಂದು ದುಡ್ಡು ಹಿಡ್ಕೊಂಡು ನಾನು ಕೊಡಬಾರ್ದು ಅಂತ ಡಿಸೈಡ್ ಮಾಡಿದ್ರೆ ನೀವು ಯಾವುದೇ ಕಾರಣಕ್ಕೂ ಅದು ಹೋಗಲ್ಲ ಅವನಿಗೆ.
ಅಂತಲ್ಲ. ಅದಕ್ಕೆ ನೀವು ದುಡ್ಡಿಗೆ ಗೌರವ ಕೊಡಬೇಕು. ದುಡ್ಡನ್ನು ಯಾರಿಗೂ ಕೊಡಬಾರ್ದು ಸಾಲ ಅಂತ. ಕೊಟ್ಟರೆ ಕೊಟ್ಬಿಡಿ, ದಾನ ಅಂತ ಕೊಟ್ಬಿಡ್ಬೇಕು. ಅವ್ನಿಗೆ ಹೆಲ್ಪ್ ಆಗುತ್ತೆ, ಅವ್ನು ಕಷ್ಟದಲ್ಲಿದ್ದಾನೆ, ಸಹಾಯ ಮಾಡಬೇಡಿ ಅಂತ ಮಾಡಿ ಕೊಟ್ಟು ಕೊಟ್ಬಿಡಿ, ನೀವು ವಾಪಸ್ ಇಸ್ಕೋಬೇಡಿ. ಆವಾಗ ನೀವೇನು ಮಾಡ್ತೀರಾ, ದಾನ ಅಂದರೆ ಎಷ್ಟು ಕೊಡ್ತೀರಾ, ಕಡಿಮೆ ಕೊಡ್ತೀರಾ. ಅವಾಗ ದಾನ ಅಂದರೆ ಖುಷಿ ಇರುತ್ತೆ, ಅವನಿಗೂ ಖುಷಿ ಇರ್ತದೆ. ಅವ್ನು ಏನೋ ಆಪ್ರೇಷನ್ ದುಡ್ಡು ಬೇಕು ಅಂತ 2 ಲಕ್ಷ ಕೇಳ್ತೀನಿ, 2 ಲಕ್ಷ ಕೊಟ್ಟರೆ ಅವ್ನು ಕೊಡೋಕ್ಕೆ ಕೆಪಾಸಿಟಿ ಇರಲ್ಲ, ಹೆಂಗೆ ವಸೂಲಿ ಮಾಡ್ಕೋತೀರಾ? ತಗೊಳಪ್ಪ 5,000 ರೂಪಾಯಿ ತಗೋ, ನೀನು ಕೊಡಬೇಡ, ನೀನು ಹಾಸ್ಪಿಟ್ಲು ಖರ್ಚಿಗೆಲ್ಲ ಇರ್ತೀನಿ, ನೀನು ಮಾಡ್ಕೋ, ನೀನೇನೋ ಮೆಡಿಸನ್ಗೆ ಮಾಡ್ಕೋ ಅಂತ ಕೊಡಬೇಕು. ಅದನ್ನು ಬಿಟ್ಟು ನೀವು ಕೊಟ್ಬಿಡ್ತು ಅಂತಂದರೆ ದುಡ್ಡು ಬರೋದಿಲ್ಲ. ಅದಕ್ಕೋಸ್ಕರ ನೀವು ಮಾಡಿದ ಸಣ್ಣ ತಪ್ಪಿಂದ ದುಡ್ಡು ಬರೋದಿಲ್ಲ. ಈ ತಪ್ಪನ್ನು ತಿದ್ಕೊಳ್ಳಿ, ಖಂಡಿತವಾಗ್ಲೂ ಚೆನ್ನಾಗುತ್ತೆ, ದುಡ್ಡು ಬರ್ತಾನೇ ಇರುತ್ತೆ, ನಿಮ್ಗೆ ಯಾವಾಗಲೂ ದುಡ್ಡು ಸೇರ್ತಾನೆ ಇರುತ್ತೆ, ಸೇರ್ತಾನೆ ಅದು ಖರ್ಚಾಗಲ್ಲ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತು ಯಾರ್ಯಾರಿಗೆ ದುಡ್ಡು ಜಾಸ್ತಿ ಬರಬೇಕು ಅಂದ್ಕೊಂಡಿದ್ರು ಓಂ ಐಶ್ವರ್ಯ ಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ನಾನು ಕಳಿಸಿ ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ಚೆನ್ನಾಗಾಗತ್ತೆ. ನೆಕ್ಸ್ಟ್ ವಿಚಾರಗಳ ತಿಳ್ಕೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.